ಇದೇ ಕೆಂಬಾವುಟ ಹೊರತು ಯಾವುದೇ ಬಾವುಟ ಅಲ್ಲ ಅನ್ನುವಂಥದ್ದನ್ನ ನೆನಪಿನಲ್ಲಿಟ್ಕೊಳ್ಬೇಕು. ಇದೇ ಕೆಂಬಾವುಟವನ್ನು ಹಿಡಿದು ಬೀದಿಯಲ್ಲಿ ಹೋರಾಟ ಮಾಡಿದ್ದು, ಇದೇ ಕೆಂಬಾವುಟವನ್ನು ಹಿಡಿದುಕೊಂಡು ಬೀದಿಯಲ್ಲಿ ವ್ಯಾಪಾರ ಮಾಡಿದ್ದೇವೆ. ಅದೇ ಕೆಂಬಾವುಟ ಹಿಡಿದು ನಾವು ಮತ್ತೆ ಮುಂದುವರಿತೇವೆ. ನಾವು ಕೆಂಬಾವುಟವನ್ನ ನಂಬಿದ್ದೇವೆ. ಕೆಂಬಾವುಟದ ಮೂಲಕ ನಾವು ಹೋರಾಟ ಮಾಡ್ತೇವೆ. ಬೇರೆ ಯಾವುದೇ ರೀತಿಯಲ್ಲಿ ಕೂಡ ಅದಕ್ಕೆ ಅವಕಾಶ ಮಾಡಿ ಕೊಡಬಾರ್ದು. ದಯವಿಟ್ಟು ಅದನ್ನು ಇಳಿಸಬೇಕು. ನಮ್ಮ ಹೋರಾಟಕ್ಕೆ ನೀವು ತೊಂದರೆ ಕೊಡಬಾರ್ದು. ದಯವಿಟ್ಟು ಎಸ್ ಡಿ ಟಿ ಯುನ ಬೆಂಬಲವನ್ನು ನಾವು ಕೇಳಲಿಲ್ಲ, ನೀವು ನಮಗೆ ತೊಂದರೆಯನ್ನ ಕೊಡಬಾರ್ದು ಅಂತ ಹೇಳ್ತಾ ಇದ್ದೀವಿ. ಇವತ್ತು ಅವರನ್ನ ಆಚೆ ಕಳಿಸುವಂತ ಕೆಲಸವನ್ನ ಮಾಡಬೇಕು. ದಯವಿಟ್ಟು ನಾವು ಕೋಮುವಾದಿ ಬಿಜೆಪಿ, ಅದೇ ರೀತಿ ಕೋಮುವಾದಿ ಎಸ್ ಡಿ ಪಿಯ ಸಂಘಟನೆ ಅಂಗಸಂಸ್ಥೆಯೊಂದಿಗೆ ಯಾವುದೇ ಸಂದರ್ಭದಲ್ಲೂ ಕೂಡ ಅವರ ಜೊತೆ ಕೈ ಜೋಡಿಸುತ್ತಿಲ್ಲ. ನೀವು ದಯವಿಟ್ಟು ಆಚೆ ಹೋಗುವಂತ ಕೆಲಸ ಮಾಡಬೇಕು. ಪೊಲೀಸರು ಅವರನ್ನ ಆಚೆ ಕಳಿಸ್ತಕ್ಕಂತ ಕೆಲಸವನ್ನ ಮಾಡಬೇಕು. ಈ ಒಂದು ಹೋರಾಟವನ್ನ ನಾವು ಬೆಂಬಲಿಸ್ತಾ ಇದ್ದೇವೆ, ಮುಂದುವರಿಸ್ತಾ ಇದ್ದೇವೆ. ಇವತ್ತು ಈ ಒಂದು ಹೋರಾಟವನ್ನ ಬೆಂಬಲಿಸಿ ನಮ್ಮೊಂದಿಗೆ.
ದಯವಿಟ್ಟು ಕೂತ್ಕೊಳ್ಳಿ, ಅಲ್ಲಿ ಕೂತ್ಕೊಳ್ಳಿ. ಕಾಮ್ರೇಡ್, ಈ ಒಂದು ಹೋರಾಟ ಮುಂದುವರಿತ. ಯಾರು ಹೇಳ್ಬಾರ್ದು, ಅಲ್ಲಿ ಕೂತ್ಕೊಳ್ಳಿ, ಅಲ್ಲಿ ಕೂತ್ಕೊಳ್ಳಿ. ಈಗ ನಮ್ಮನ್ನ ಉದ್ದೇಶಿಸಿ ದಲಿತ ಸಂಘಟನೆಯ ಮುಖಂಡರು ಮಾತಾಡ್ತಾರೆ. ದಯವಿಟ್ಟು ಅಲ್ಲಿ ಪೊಲೀಸರು, ಅಲ್ಲಿ ಪೊಲೀಸರು ಬರ್ಕೆ ಸ್ಟೇಷನ್ ಇನ್ಸ್ಪೆಕ್ಟರ್ ಯಾರಿದ್ದಾರೆ, ಯಾರು ಎಸ್ ಪಿ ಅವರಿದ್ದಾರೆ, ದಯವಿಟ್ಟು ಅವರನ್ನು ಒದ್ದು ಓಡಿಸಿ ಅಲ್ಲಿಂದ. ಸರ್, ಒದ್ದು ಓಡಿಸಿ ಅವರಿಂದ. ಇಲ್ದಿದ್ರೆ ನಾವೇನಾದ್ರೂ ಮಾಡ್ಬೇಕಾಗುತ್ತೆ. ಇನ್ಸ್ಪೆಕ್ಟರ್ ಬರ್ಕೆ ಸ್ಟೇಷನ್, ಈಗ ಕೂತ್ಕೊಳ್ಳಿ. ಅಲ್ಲಿ ಕಾರ್ಯಕ್ರಮ ಮುಗಿಲಿಲ್ಲ ನೋಡಿ, ಹಣೆ ಬರ ನೋಡಿ. ಈ ಕೋಮುವಾದಿ ಶಕ್ತಿಗಳು ಹೀಗೇನೆ ಹೀಗೇನೆ.